ಎಲ್ರಿಗೂ, welcome to my channel. ಈ ಒಂದು ವಿಡಿಯೋದಲ್ಲಿ ನಿನ್ನ ಜೊತೆ ನನ್ನ ಕತೆ ಇವತ್ತಿನ ಎಪಿಸೋಡ್ನ ಟಿವಿಗೂ ಮುನ್ನ ನೋಡ್ಕೊಂಡು ಬರೋಣ ಬನ್ನಿ. ಶುರುನಲ್ಲಿ ಭೂಮಿಗೆ ಅಲ್ಲೊಂದು ಡಿ ಎನ್ ಎ ರಿಪೋರ್ಟ್ ಸಿಗತ್ತೆ. ಯಾರ್ದಿದು ಅಂತ ನೋಡ್ತಾ ಇರ್ಬೇಕಾದ್ರೇನೆ ಬೇಡ ಅಂತ ಅಲ್ಲೇ ಇಟ್ಬಿಟ್ಟು ಅಡುಗೆ ಮನೆ ಕೆಲಸ ಇದೆಯಲ್ಲ ಅಂತ ಹೋಗ್ಬಿಡ್ತಾಳೆ. ಅದಾದ್ಮೇಲೆ ಕೆಳಗಡೆ ಬರ್ತಾ ಇರ್ಬೇಕಾದ್ರೆ ಅಜಿತ್ ಕಣ್ಣಿಗೆ ಏನೋ ಕಸ ಬಿದ್ದಿರುತ್ತೇನೋ, ಆಗ ಭೂಮಿ ಬೇಗ ಬಾ, ನನ್ನ ಕಣ್ಣಿಗೆ ಕಸ ಬಿದ್ಬಿಟ್ಟಿದೆ ಅಂತ ಜೋರಾಗಿ ಕೂಗ್ತಾ ಇರ್ತಾನೆ. ಆಗ ಭೂಮಿ ಅಡ್ಗೆ ಮನೆಯಿಂದ ಓಡ್ಕೊಂಡ್ ಬರ್ತಾಳೆ. ಏನಾಯ್ತು ಸಾಹೇಬ್ರೆ, ಎಲ್ಲಿ ತೋರ್ಸಿ ತೋರ್ಸಿ ಅಂತ ಕೇಳ್ತಾ ಇರ್ತಾಳೆ. ಆಗ ಕಣ್ಣಿಗೆ ಗಾಳಿನ ಊದ್ತಾಳೆ. ಅಜಿತ್ ಅವ್ರಿಗೆ ರೊಮ್ಯಾಂಟಿಕ್ ಫೀಲ್ ಬರುತ್ತೆ. ಅದಾದ್ಮೇಲೆ ಅದನ್ನ ನೋಡಿ ಭೂಮಿ, ನೀವು ತುಂಬಾನೇ ಡ್ರಾಮಾ ಮಾಡ್ತಿದ್ದೀರಾ ಅಂತ ಡ್ರಾಮಾ ಮಾಡ್ತಿದ್ದೀರಾ ಅಂತ ಗೊತ್ತು, ಸೊ ನಾನು ಹೋಗ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ ಆಗ ಅಜಿತ್ ಅವರು, ಹೇ ಮೆಂಟಲ್, ಈ ಲೂಸು, ನನ್ನ ಕಣ್ಣು ನಿಜವಾಗ್ಲೂ ಉರಿತಾ ಇದೆ ಕಣೆ, ನಂಗೆ ಕಣ್ ತೆರಿಯೋಕೆ ಆಗ್ತಾ ಇಲ್ಲ ಅಂತ ಹೇಳ್ತಾನೆ. ಆಗ ಭೂಮಿ, ಹೋ ಸಾಹೇಬ್ರೆ ನಿಜ ಹೇಳ್ತಿದ್ದೀರಾ, ನಂಗೆ ಯಾಕೋ ನಿಮ್ಮ ಮೇಲೆ ಡೌಟ್ ಬರ್ತಾ ಇದೆ, ನೀವು ಸುಳ್ಳು ಹೇಳ್ತಿದ್ದೀರಾ ಅಂತ ಅನ್ನಿಸ್ತಾ ಇದೆ ಅಂತ ಅಂದಾಗ, ಏ ಲೂಸ್ ಥರ ಆಡಬೇಡ, ನನ್ನ ಕಣ್ಣು ನಿಜವಾಗ್ಲೂ ತೆರೆಯೋಕ್ಕಾಗ್ತಿಲ್ಲ, ತುಂಬಾನೇ ಉರಿತಿದೆ ಭೂಮಿ ಅಂತ ಹೇಳ್ತಾರೆ. ಆಗ ಭೂಮಿ ಆಗ ಭೂಮಿ ಹೌದಾ ನಿಜನಾ ಸಾಹೇಬ್ರೆ, ಹಾ ಅಂತ ಅಜಿತ್ ಹೇಳಿದಾಗ ಅವಳು ತಣ್ಣಗೆ ಗಾಳಿನ ಊದ್ತಾಳೆ. ಅದಾದ್ಮೇಲೆ ಅವರ ಸೆರಗನ ಅಂಚನ್ನ ತಗೊಂಡು ತಣ್ಣೀರಲ್ಲಿ ಎದ್ಬಿಟ್ಟು ಅವ್ರ ಕಣ್ಣಿಗೆ ಒತ್ತಾಳೆ. ಅದಾದ್ಮೇಲೆ ಕೇಳ್ತಾಳೆ, ಇವಾಗ ಸರಿ ಆಯ್ತಾ ಸಾಹೇಬ್ರೆ ಅಂತ. ಆಗ ಹಾಂ ಓಕೆ ಆಯಿತು, ಇವಾಗ ಒಂದು ಸ್ವಲ್ಪ ಓಕೆ ಅಂತ ಹೇಳ್ತಾನೆ. ಅದಾದಮೇಲೆ ಭೂಮಿ ಎದ್ದು ಹೋಗ್ತಾ ಇರ್ತಾಳೆ. ಅಜಿತ್, ಭೂಮಿ ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು, ಏನೋ ಕೇಳ್ಬೇಕು ನೀನ, ಬಾ ಇಲ್ಲಿ ಕೂತ್ಕೊ ಅಂತ ಕರೀತಾನೆ. ಆಗ ಭೂಮಿನೂ ಬಂದ್ಬಿಟ್ಟು ಏನು ಹೇಳಿ ಸಾಹೇಬ್ರೆ ಅಂತ ಕೇಳಿದಾಗ, ಕೂತ್ಕೋ ಭೂಮಿ ಅಂತ ಅಂದಾಗ ಅವಳು ಸಹ ಕೂತ್ಕೋತಾಳೆ. ಭೂಮಿ, ನೀನು ಮೊನ್ನೆ ಸ್ಟೋರ್ ರೂಮ್ನಲ್ಲಿ ಸಿಗಾಕೊಂಡಿದ್ದೆ ಅಲ್ವಾ, ಲಾಕ್ ಆಗಿದ್ದೆ ಅಲ್ವಾ, ನಂಗೆ ಯಾಕೋ ನಿನ್ನ ಯಾರೋ ಸಾಯಿಸೋಕೆ ಪ್ಲ್ಯಾನ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಿರ್ಬೇಕಾದ್ರೆ ಇವಳು ಅವತ್ತು ನಡೆದಿರೋದನ್ನ ನೆನ್ಪು ಮಾಡ್ಕೋತಾ ಇರ್ತಾಳೆ. ಅಶ್ವಿನಿ ಮಾಡೋದನ್ನೆಲ್ಲನೂ ನೆನ್ಪು ಮಾಡ್ಕೋತಾ ಇರ್ತಾಳೆ. ಆಗ ಅಜಿತ್, ಭೂಮಿ ಏನು ಯೋಚನೆ ಮಾಡ್ತಾ ಇದೀಯಾ ಅಂತ ಕೇಳ್ತಾರೆ. ಆಗ ಏನಿಲ್ಲ ಸಾಹೇಬ್ರೆ ಅಂತ ಹೇಳಿ, ಅಡುಗೆ ಮನೇಲಿ ತುಂಬ ಕೆಲಸ ಇದೆ, ನಾನು ಹೋಗ್ತೀನಿ ಅಂತ ಹೋಗ್ಬಿಡ್ತಾಳೆ. ಆಮೇಲೆ ಅಜಿತ್ ಸಹ ಅವಳನ್ನ ಫಾಲೋ ಮಾಡ್ಕೊಂಡು ಹೋಗ್ತಾನೆ. ಆಗ ಭೂಮಿ ಏನಾದರೂ ಬೇಕಿತ್ತಾ ಸಾಹೇಬ್ರೆ ಅಂತ ಕೇಳಿದಾಗ, ಏನೂ ಇಲ್ಲ, ನೀರು ಬೇಕಿತ್ತು, ನಾನು ತಗೋತೀನಿ ಬಿಡು ಅಂತ ನೀರು ತಗೊಂಡು ಕುಡಿದು ಅಲ್ಲೇ ನಿಂತ್ಕೋತಾರೆ. ಭೂಮಿ ನಿನ್ನ ಬಗ್ಗೆ ಏನಾದರೂ ಹೇಳು ಸ್ವಲ್ಪ ಅಂತ ಕೇಳ್ತಾರೆ. ಏನು ಹೇಳೋದು ಸಾಹೇಬ್ರೆ ಅಂತ ಕೇಳಿದಾಗ, ಭೂಮಿ ನೀನು ಕಾಲೇಜ್ ಡೇಸ್ನಲ್ಲಿ ಇರಬೇಕಾದ್ರೆ ಯಾರನ್ನಾದ್ರೂ ಲವ್ ಮಾಡ್ತಾ ಇದೆಯಾ ಅಥವಾ ಯಾರನ್ನ ಯಾರಾದರೂ ನಿನ್ನ ಲವ್ ಮಾಡ್ತಾ ಇದ್ರಾ ಅಂತ ಕೇಳ್ತಾನೆ. ಆಗ ಭೂಮಿ ಯಪ್ಪ ಲವ್ವಾ, ಅಯ್ಯೋ ನಾನಾ ಛೀ ಅಂತ ಭೂಮಿ ಹೇಳ್ತಿರ್ಬೇಕಾದ್ರೆ ಅಜಿತ್ ಅಯ್ಯೋ ಕೂಲ್ ಡೌನ್, ಮೆಂಟಲ್ ಥರ ಮಾತಾಡ್ಬೇಡ, ಅದನ್ನ ಹೇಳು ಅಂತ ಕೇಳ್ತಿರೋದು ನಾನು ಅಂತ ಅಂದಾಗ, ನೀನು ಯಾರಾದ್ರೂ ಲವ್ ಮಾಡ್ತಿದ್ಯಾ ಅಂತ ಮತ್ತೆ ಕೇಳ್ತಾನೆ. ಆಗ ಆಮೇಲೆ ನಿಂಗೆ ನಿನ್ನ ಮದುವೆ ಆಗೋ ಹುಡುಗ ಯಾವ ರೀತಿ ಇರಬೇಕಾಗಿತ್ತು, ಆಗ ಯಾವ ಥರ ಕನ್ಸ್ಕೊಂಡಿದ್ದೆ ನೀನು ಅಂತ ಕೇಳ್ತಿರ್ಬೇಕಾದ್ರೆ ಆಗ ಭೂಮಿ ಅಯ್ಯೋ ಸಾಹೇಬ್ರೆ, ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಲವ್ ಎಲ್ಲ ಮಾಡ್ತಿರಲಿಲ್ಲ, ನಾನು ಕಾಲೇಜ್ಗೆ ಓದಕ್ಕಂತ ಹೋಗ್ತಾ ಇದ್ದು, ಸೀದಾ ಹೋಗ್ಬಿಟ್ಟು ಮತ್ತೆ ಸೀದಾ ಮನೆಗೆ ಬರ್ತಾ ಇದ್ದೆ ಸಾಹೇಬ್ರೆ ಅಂತ ಹೇಳ್ತಾಳೆ. ಆಗ ಅಜಿತ್ ಅವರು ಓ ಹೌದಾ, ಪರವಾಗಿಲ್ವೇ, ಆದರೂ ಭೂಮಿ ನಿಂಗೆ ಮದುವೆ ಆಗೋ ಹುಡುಗ ಹೇಗಿರಬೇಕು ಅಂತ ನೀನು ಮೊದಲು ಕನ್ಸು ಕಂಡಿರ್ಲಿಲ್ವಾ? ಇಂಥವನೇ ಆಗಿರಬೇಕು ಅಂಥವನೇ ಆಗಿರಬೇಕು ಅಂತ ಡಿಮ್ಯಾಂಡ್ಸ್ ಏನು ಇರಲಿಲ್ವಾ ನಿನಗೆ ಅಂತ ಕೇಳಿದಾಗ, ಅಯ್ಯೋ ಸಾಹೇಬ್ರೆ ಅದೆಲ್ಲ ಯಾಕೆ ಸಾಹೇಬ್ರೆ ಅಂತ ಬಿಡಿ ಅಂತ ಹೇಳಿದಾಗ ಮತ್ತೆ ಅಜಿತ್ ಭೂಮಿ ನಿನ್ನನ್ನು ಕೇಳ್ತಿರೋದು ಹೇಳು ಅಂತ ಅಂದರೆ ಅರ್ಥ ಆಗಲ್ವಾ ಅಂತ ಕೇಳ್ತಾನೆ. ಆಗ ಭೂಮಿ ಹೇಳೋಕೆ ಸ್ಟಾರ್ಟ್ ಮಾಡ್ತಾಳೆ, ನನ್ನ ಮದುವೆ ಆಗೋ ಹುಡುಗ ನನ್ನ ಅಪ್ಪನ ಥರನೇ ಇರಬೇಕು, ತುಂಬ ಪ್ರೀತಿ ಮಾಡಬೇಕು, ನನ್ನನ್ನು ಜೀವಕ್ಕಿಂತ ಹೆಚ್ಚಾಗಿ ನೋಡ್ಕೋಬೇಕು, ಹಾಗೆ ನನ್ನನ್ನು ಬಿಟ್ಟು ಒಂದು ಕ್ಷಣನೂ ಇರಬಾರ್ದು, ನಾನೇ ಅವ್ರ ಪ್ರಪಂಚ ಆಗಿರಬೇಕು, ನಾನೇ ಅವ್ರ ಉಸಿರಾಗಿರ್ಬೇಕು, ನನ್ನ ಯಾವಾಗಲೂ ನಗಿಸ್ತಾ ನಗಿಸ್ತಾ ಇರಬೇಕು, ಅಷ್ಟು ತುಂಬ ತುಂಬ ಮುದ್ದು ಮಾಡಬೇಕು ನನ್ನ, ಹಾಗೆ ನಾನು ಏನು ಕೇಳಿದ್ರು ಇಲ್ಲ ಅಂತ ಹೇಳಬಾರ್ದು, ಇಷ್ಟೆಲ್ಲ ನನ್ನ ಆಸೆ ಸಾಹೇಬ್ರೆ ಅಂತ ಹೇಳ್ತಾಳೆ. ಆಗ ಅಜಿತ್ತು ಅಬ್ಬಬ್ಬಬ್ಬಾ ಏನೇ ನಿನ್ನ ಆಸೆ, ಇಷ್ಟೊಂದು ಆಸೆನಾ? ಅಲ್ಲ ನಾನು ಕೇಳಿದ್ದು ನಿನ್ನ ಮದುವೆ ಆಗೋ ಹುಡುಗ ಹೇಗಿರಬೇಕು ಅಂತ ಕೇಳಿದ್ರೆ ನೀನೇನು ಒಂದು ನಾಲ್ಕೈದು ಲೆಟರ್ನ ಓದ್ ಹಂಗಾಯ್ತಲ್ಲ ಅಂತ ಹೇಳ್ತಾರೆ. ಆಗ ಅಯ್ಯೋ ಸಾಹೇಬ್ರೆ ನೀವೇ ಕೇಳಿಬಿಟ್ಟು ನಾನು ಈ ರೀತಿ ಹೇಳಿದ್ಮೇಲೆ ನೀವೇ ಹೀಗೆ ಹೇಳ್ತಿದ್ದೀರಲ್ಲ. ಆಗ ಅಯ್ಯಪ್ಪ ನಿನ್ನ ಮದುವೆ ಆಗೋ ನಿನ್ನ ಮದುವೆ ಆಗೋ ಹುಡುಗನ್ನ ನಿನ್ನ ಸ್ಟೋರಿ ಹೇಳಿದ್ರೆ ನನ್ನ ತಲೆ ಕೆಟ್ಟು ಹೋಗುತ್ತೆ ಅಂತ ಅಜಿತ್ ಅಲ್ಲಿಂದ ಹೋಗ್ತಾರೆ. ಆಗ ಭೂಮಿ ನನ್ನ ಹಣೆ ಬರದಲ್ಲಿ ನೀವೇ ನನ್ನ ಕುತ್ತಿಗೆಗೆ ತಾಳಿ ಕಟ್ಟಬೇಕು ಅಂದಿತ್ತೇನೋ, ಅದಕ್ಕೆ ನಿಮ್ಮ ಕೈಲಿ ತಾಳಿ ಕಟ್ಟಿಸ್ಕೊಂಡಿದ್ದೀನಿ, ಈ ಅಪ್ಸರೆ ಯಾರಿಗೂ ಸಿಗದೆ ನಿಮ್ಗೆ ಸಿಕ್ಕಿರೋದು ನಿಮ್ಮ ಪುಣ್ಯ ಸಾಹೇಬ್ರೆ ಅಂತ ಪಟ ಪಟ ಅಂತ ಮನಸ್ಸಲ್ಲೇ ಅಂದ್ಕೊಂತಿರ್ತಾಳೆ. ಏನು ಮಾಡೋದು, ಇದು ಒಂದು ವರ್ಷದ ಕಾಂಟ್ರಾಕ್ಟ್ ಮದುವೆ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾ ಇರಬೇಕಾದ್ರೆ ಅಜಿತ್ ಹೋಗಿ.
ಹಾಲ್ನಲ್ಲಿ ಕೂತಿರ್ತಾನೆ. ಆಗ ಇವಳು ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗಿ ಅಜಿತ್ ಹತ್ರ ಕೂತ್ಕೋತಾಳೆ. ಸಾಹೇಬ್ರೆ, ನಂಗೆ ಮೆಹಂದಿ ಹಚ್ತೀರಾ? ನನಗೆ ಮೆಹಂದಿ ಅಂದರೆ ತುಂಬ ಇಷ್ಟ, ನನ್ನ ಕೆಲಸನೂ ಎಲ್ಲ ಮುಗ್ದು ಹೋಯ್ತು, ಪ್ಲೀಸ್ ಸಾಹೇಬ್ರೆ ಹಚ್ಚಿ ಅಂತ ಅಂದಾಗ ನನ್ಗೆ ಹಚ್ಕೊಳಕ್ಕೆ ಬರೋದಿಲ್ಲ ಅಂತ ಅವಳು ಸಹ ಹೇಳಿದಾಗ ಅಜಿತ್ ಹೇಳ್ತಾರೆ, ನಾನು ಹಚ್ಬೇಕಾ? ಸರಿ ಸರಿ ಕೊಡು ಅಂತ ಪ್ರೀತಿಯಿಂದ ಭೂಮಿಗೆ ಮೆಹಂದಿ ಹಚ್ಚೋಕೆ ಸ್ಟಾರ್ಟ್ ಮಾಡ್ತಾನೆ. ಆಗ ಒಬ್ರನ್ನೊಬ್ರು ನೋಡಿಕೊಂಡು ಕಳೆದು ಹೋಗ್ಬಿಡ್ತಾರೆ. ಮುಂದೇನಾಗತ್ತೆ ಅನ್ನೋದನ್ನ ನಾವು ನೆಕ್ಸ್ಟ್ ವಿಡಿಯೋಸಲ್ಲಿ ತಿಳ್ಕೊಳ್ಳೋಣ.